ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ವಾರಾಹಿ ದೇವಿಯನ್ನ ನೆನೆದು ನೀವು ಈ ಕೆಲಸ ಮಾಡೋದ್ರಿಂದ, ಅದರಲ್ಲೂ ಕುಬೇರ ನಂಬರನ್ನು ಬರೆಯೋದ್ರಿಂದ ನಾಲ್ಕು ಮೂಲೆಗಳಿಂದ ಹಣ ಅಯಸ್ಕಾಂತದಂತೆ ಎಳೆದು ತರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇದನ್ನು ನಾವು ಯಾವ ದಿನ ಮಾಡ್ಕೊಬೇಕು, ಹೇಗೆ ಮಾಡ್ಕೊಬೇಕು, ಯಾವ ಸಮಯದಲ್ಲಿ ಮಾಡ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ದುಡ್ಡು ಯಾರಿಗೆ ಬೇಡ ಹೇಳಿ? ಎಲ್ಲರಿಗೂ ದುಡ್ಡಿನ ಅವಶ್ಯಕತೆ ಇದೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರ್ ತನಕ ಎಲ್ಲರಿಗೂ ದುಡ್ಡು ಬೇಕೇ ಬೇಕು. ನಾವು ಏನೇ ಒಂದು ತೊಗೊಬೇಕಂದ್ರೂ, ಏನೇ ಒಂದು ಕೆಲಸ ಮಾಡಬೇಕಂದ್ರೂ ನಮಗೆ ದುಡ್ಡಿನ ಅವಶ್ಯಕತೆ ತುಂಬಾ ಇರುತ್ತೆ. ಹಾಗಾಗಿ ನಾವು ಬೆಳಗ್ಗೆ ಎದ್ದು ಹೊಸ್ಲಿಂದ ಕಾಲು ಆಚೆ ಇಡ್ತೀರಿ ಅಂದರೆ ನಮಗೆ ದುಡ್ಡು ಬೇಕಾಗುತ್ತೆ. ಯಾಕೆ ಅಂತಂದರೆ ನಾವು ಏನೇ ಒಂದು ಪರ್ಚೇಸ್ ಮಾಡಬೇಕಂದ್ರೂ, ಒಂದು ಹಾಲು ತ ಬೆಳಗ್ಗೆ ಎದ್ದು ಹಾಲು ತರಬೇಕು, ತರಕಾರಿ ತರಬೇಕಂದ್ರೂ ದುಡ್ಡು ಬೇಕಾಗುತ್ತೆ. ಹಾಗಾಗಿ ನಾವು ಪ್ರತಿದಿನ ನಾವು ಕೆಲ್ಸಕ್ಕೆ ಹೋಗಿ ಕಷ್ಟಪಡ್ತಾ ಇರೋದು ದುಡ್ಡಿಗೋಸ್ಕರನೇ. ಇನ್ನು ಬಿಸ್ನೆಸ್ ಮಾಡ್ತಾಯಿದ್ದೀರಿ, ಅಂಗಡೀಲಿ ವ್ಯಾಪಾರ ಮಾಡ್ತಾಯಿದ್ದೀರಿ ಅಂದ್ರೆ ಅದು ಕೂಡ ನಮ್ಮ ದುಡ್ಡಿಗೋಸ್ಕರನೇ. ಹಾಗಾಗಿ ಹಣವನ್ನು ಅಯಸ್ಕಾಂತದಂತೆ ಎಳೆದು ತರುವಂಥ ಈ ಶಕ್ತಿ ಇರೋ ಕುಬೇರ ನಂಬರ್ಗೆ ಅಷ್ಟೊಂದು ಶಕ್ತಿ ಇದೆ ಸ್ನೇಹಿತರೆ. ಹಾಗಾಗಿ ಈ ನಂಬರನ್ನು ನೀವು, ಅದರಲ್ಲೂ ನಮ್ಮ ಅಡುಗೆ ಮನೆಯಲ್ಲೇ ಸಿಗುವಂಥ ವಸ್ತು ದಾಲ್ಚಿನ್ನಿ, ಈ ದಾಲ್ಚಿನ್ನಿ ಮೇಲೆ ಈ ನಂಬರನ್ನು ಬರೆದು ನೀವು ಹಣ ಇಡೋ ಜಾಗದಲ್ಲಿ ಇಡೋದ್ರಿಂದ ನಿಮಗೆ ಎಷ್ಟೆಲ್ಲ ಹಣವನ್ನು ಅಯಸ್ಕಾಂತದಂತೆ ಎಳೆಯುತ್ತೆ. ನಿಮಗೆ ಯಾರೋ ಎಷ್ಟೊಂದು ದಿನದಿಂದ ದುಡ್ಡು ಕೊಟ್ಟಿರಲ್ಲ, ಕೊಡ್ತೀನಿ ಕೊಡ್ತೀನಿ ಅಂತ ಸತಾಯಿಸ್ತಾ ಇರ್ತಾರೆ. ಅಂಥವರು ಕೂಡ ನೀವು ಈ ಮೆಥಡ್ ಮಾಡೋದ್ರಿಂದ ಖಂಡಿತ ನಿಮಗೆ ಆ ದುಡ್ಡು ಬರುತ್ತೆ. ಇನ್ನು ನೀವು ದುಡಿದಂಥ ದುಡ್ಡು ನನ್ನ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋರು ಕೂಡ ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಪರ್ಸಲ್ಲಿ, ನಿಮ್ಮ ಕಿಜೋರಿಯಲ್ಲಿ ಹಣ ಉಳಿಯೋ ಥರ ಆಗುತ್ತೆ. ಇನ್ನು ವ್ಯಾಪಾರಸ್ಥರು ಅಷ್ಟೇ, ನನಗೆ ವ್ಯಾಪಾರ ಚೆನ್ನಾಗಿ ಆಗ್ತಾ ಇಲ್ಲ, ಮುಂಚೆ ತುಂಬ ಚೆನ್ನಾಗಿ ವ್ಯಾಪಾರ ಆಗ್ತಾಯಿತ್ತು, ಇದ್ದಕ್ಕಿದ್ದಂಗೆ ವ್ಯಾಪಾರ ಡಲ್ ಆಗಿದೆ ಅನ್ನೋರು ಕೂಡ ನೀವು ನಾನು ಹೇಳಿದ ದಿನ ಈ ದಿನ ನೀವು ಈ ರೀತಿಯಾಗಿ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ನಿಮ್ಮ ವ್ಯಾಪಾರ ಎಷ್ಟು ಚೆನ್ನಾಗಿ ಆಗುತ್ತೆ. ನಿಮ್ಮ ಏನು ನೀವು ವ್ಯಾಪಾರ ಮಾಡ್ತಿದ್ದೀರಾ ನೋಡಿ, ಆ ವ್ಯಾಪಾರ ಡಬಲ್ ಆಗ್ತಾ ಹೋಗುತ್ತೆ. ಇದು ತುಂಬಾ ಸಿಂಪಲ್ ಆಗಿದೆ, ಎಲ್ಲರೂ ಮಾಡ್ಕೊಬೋದು. ವ್ಯಾಪಾರ ಮಾಡೋ ಜಾಗದಲ್ಲೂ ಮಾಡ್ಕೊಬೋದು, ಹಾಗೆಯೇ ಮನೇಲಿ ಕೂಡ ಮಾಡ್ಕೊಬೋದು. ಇನ್ನು ಯಾವ ದಿನ ಮಾಡ್ಕೊಬೇಕು ಅನ್ನೋದಾದರೆ, ಅದರಲ್ಲೂ ಮಾರ್ಚ್ ಇಪ್ಪತ್ತೈದನೇ ತಾರೀಕು ನಮಗೆ ಹುಣ್ಣಿಮೆ ಇದ್ರೆ ಸ್ನೇಹಿತರೆ, ಅದರಲ್ಲೂ ಹೋಳಿ ಹುಣ್ಣಿಮೆ ದಿನ ನಾವು ವಾರಾಹಿ ದೇವಿಯನ್ನು ನೆನೆದು ಈ ಸಣ್ಣ ಕೆಲಸವನ್ನು ಮಾಡ್ಕೋಬೇಕಾಗತ್ತೆ. ವಾರಾಹಿ ದೇವಿಗೆ ಅಮಾವಾಸ್ಯೆ, ಹುಣ್ಣಿಮೆ ಹಾಗೆಯೇ ಪಂಚಮಿ, ಅಷ್ಟಮಿ ದಿನಗಳಲ್ಲಿ ನಾವು ಏನೇ ಮಾಡಿದ್ರೂ ಅತಿ ಶೀಘ್ರವಾಗಿ ಅಮ್ಮ ನಮಗೆ ವರ ಕೊಡ್ತಾಳೆ. ನಮ್ಮ ಬೇಡಿದ್ದನ್ನು ಕರುಣಿಸೋ ದೇವಿ ಅಂತಂದರೆ ಅದು ವಾರಾಹಿ ದೇವಿ. ಹಾಗಾಗಿ ವಾರಾಹಿ ದೇವಿಯನ್ನು ನೆನೆದು ನೀವು ಈ ಕೆಲಸವನ್ನು ಮಾಡಬೇಕಾಗತ್ತೆ. ತುಂಬಾ ಸಿಂಪಲ್ ಇದೆ ಸ್ನೇಹಿತರೆ, ತುಂಬ ಏನು ಖರ್ಚು ಮಾಡಬೇಕಾಗಿಲ್ಲ. ಒಂದು ದಾಲ್ಚಿನ್ನಿ ಬೇಕು, ಹಾಗೆಯೇ ಒಂದು ದಾಲ್ಚಿನ್ನಿ ಚಕ್ಕೆ ಸ್ವಲ್ಪ ಉದ್ದ ಇರೋದು ಬೇಕಾಗತ್ತೆ, ಚೆನ್ನಾಗಿರೋಂಥದ್ದು. ಅದರ ಜೊತೆ ನಮಗೆ ಹತ್ತು ರೂಪಾಯಿ ನೋಟಾಗಲಿ ಅಥವಾ ಇಪ್ಪತ್ತು ರೂಪಾಯಿ ನೋಟ್ ಇದ್ದರೆ ಅದನ್ನು ಕೂಡ ತೊಗೊಬೋದು. ಇನ್ನು ಗ್ರೀನ್ ಕಲರ್ ಇರುವಂಥ ನಮಗೆ ಒಂದು ರಬ್ಬರ್ ಬ್ಯಾಂಡ್ ಬೇಕಾಗತ್ತೆ. ಗ್ರೀನ್ ಕಲರ್ ಯಾಕೆ ತೊಗೊತೀರಿ ಅಂದರೆ ಕುಬೇರನಿಗೆ ಗ್ರೀನ್ ಕಲರ್ ತುಂಬ ಪ್ರೀತಿ, ತುಂಬ ವಿಶೇಷ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಗ್ರೀನ್ ಕಲರಲ್ಲಿ ಕುಬೇರ ನಂಬರನ್ನು ಬರೆಯೋದು ಕೂಡ ಗ್ರೀನ್ ಪೆನ್ನಲ್ಲೇ. ಹಾಗಾಗಿ ಕುಬೇರ ಕುಂಕುಮ ನೋಡಿ ಗ್ರೀನ್ ಕಲರೇ ಇರುತ್ತೆ.
ಹಾಗಾಗಿ ನಾವು ಈ ದಿನ ಈ ಗ್ರೀನ್ ಕಲರನ್ನು ಅಂದರೆ ಗ್ರೀನ್ ಕಲರ್ ಪೆನ್ನನ್ನು ಉಪಯೋಗಿಸ್ಕೊಂಡು ಈ ಕೆಲಸವನ್ನು ಮಾಡ್ತಾ ಇದ್ದೀರಿ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಒಂದು ರಬ್ಬರ್ ಬೆಂಡ್ ಇದೆ ಗ್ರೀನ್ ಕಲರ್ದು, ಹಾಗೆಯೇ ಒಂದು ಚಕ್ಕೆ ಇದೆ ಮತ್ತು ಇಪ್ಪತ್ತು ರೂಪಾಯಿ ನೋಟ್ ಇದೆ. ಈ ಚಕ್ಕೆ ಮೇಲೆ ದಾಲ್ಚಿನ್ನಿ ಮೇಲೆ ನಾವು ಯಾವ ನಂಬರನ್ನು ಬರಿಬೇಕು ಅಂತಲೂ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. Five double four seven nine five nine ಸ್ನೇಹಿತರೆ, ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ ನೋಡಿ, five double four seven nine five nine. ಇದನ್ನು ಈ ಗ್ರೀನ್ ಪೆನ್ನಲ್ಲೇ ಬರಿಬೇಕು, ನೀವು ಯಾವುದೇ ಬೇರೆ ಪೆನ್ನಲ್ಲಿ ಬರೆಯೋಕ್ಕೆ ಹೋಗ್ಬೇಡಿ. ನೋಡಿ, ಈ ರೀತಿಯಾಗಿ ಇಷ್ಟುದ್ದ ಚಕ್ಕೆ ಇದ್ದರೆ ಸಾಕು ಸ್ನೇಹಿತರೆ. ಇದನ್ನು ತೊಗೊಂಡು ನೀವು, ನನಗಿಲ್ಲಿ ಚಕ್ಕೆ ಮೇಲೆ ನಿಮಗೆ ಕಾಣಲಿಲ್ಲ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಪೇಪರ್ ಮೇಲೆ ಕೂಡ ಬರ್ದಿದ್ದೀನಿ. ಇದನ್ನು ಕೂಡ ನೀವು ನೋಡಿಕೊಂಡು ಆ ದಾಲ್ಚಿನ್ನಿ ಮೇಲೆ ಬರ್ಕೊಬೋದು. ಬರ್ದಿದ್ದಾದ ಮೇಲೆ ಅದನ್ನು ನಾನು ಇಪ್ಪತ್ತು ರೂಪಾಯಿ ನೋಟ್ ತೊಗೊಂಡು ಅದನ್ನು ಸುರುಳಿ ಥರ ಸುತ್ತಕೊಂಡಿದ್ದೀನಿ. ಅಂದರೆ ದಾಲ್ಚಿನ್ನಿನ ನಾನು ಮಧ್ಯದಲ್ಲಿಟ್ಟು ನಾನು ಈ ಇಪ್ಪತ್ತು ರೂಪಾಯಿ ನೋಟನ್ನು ಸುತ್ತಿ ಅದಕ್ಕೆ ನಾನು ಗ್ರೀನ್ ಕಲರ್ ರಬ್ಬರ್ ಬೆಂಡನ್ನು ಹಾಕಿದ್ದೀನಿ. ಇದನ್ನು ನೀವು ದೇವ್ರ ಮನೇಲಿ ಕೂತ್ಕೊಂಡು ನೀವು ವಾರಾಹಿ ದೇವಿಯನ್ನು ನೆನೆದು ನೀವು ನೀವು ವಾರಾಹಿ ದೇವಿ ಫೋಟೋ ಇತ್ತು ಅಂದರೆ ಫೋಟೋಗೆ ನೀವು ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಒಂದು ಪ್ರಸಾದವನ್ನು ಇಡೀ ನಿಮ್ಮ ಮನೇಲಿ ಏನಿರುತ್ತೋ ಅದನ್ನು ಪ್ರಸಾದವಾಗಿಟ್ಟು ನೀವು ಒಂದು ತುಪ್ಪದ ದೀಪವನ್ನು ಹಚ್ಚಿ ನೀವು ವಾರಾಹಿ ದೇವಿನ ನೆನೆದು ನೀವು ಅಂದರೆ ಮನೆ ಮೇಲೆ ಅಥವಾ ಚಾಪೆ ಮೇಲೆ ಕೂತ್ಕೊಂಡು ವಾರಾಹಿ ದೇವಿನ ನೆನೆದು, ಅಮ್ಮ ನನಗೆ ಈ ಥರ ಹಣ ಬರಬೇಕು ಅಥವಾ ನಾನು ದುಡಿದಿರೋಂಥ ಹಣ ನನಗೆ ಕೈಯಲ್ಲಿ ನಿಲ್ಲಬೇಕು ಅಂತ ನೀವು ಏನು ಸಂಕಲ್ಪ ಮಾಡ್ಕೊಬೇಕಾಗತ್ತೆ. ನೀವು ಏನು ಬೇಕು ಅದನ್ನು ಸಂಕಲ್ಪ ಮಾಡಿಕೊಂಡು ನೀವು ಈ ರೀತಿ ಮಾಡಬೇಕಾಗತ್ತೆ. ನೀವು ದೇವ್ರ ಮನೇಲೇ ಕೂತ್ಕೊಂಡು ನೀವು ವಾರಾಹಿ ದೇವಿ ಫೋಟೋ ಇತ್ತಂದರೆ ಫೋಟೋ ವಿಗ್ರಹದ ಮುಂದೆ ಈ ರೀತಿಯಾಗಿ ಬರಿಬೇಕಾಗತ್ತೆ. ಅಕಸ್ಮಾತ್ ಫೋಟೋ ವಿಗ್ರಹ ಇಲ್ಲ ಅಂತಂದರೆ ನಾನು ಮುಂಚೆನೇ ತಿಳಿಸ್ಕೊಟ್ಟಿದ್ದೀನಿ, ಒಂದು ದೀಪವನ್ನೇ ನೀವು ವಾರಾಹಿ ದೇವಿ ಅಂತ ಪ್ರತಿಷ್ಠಾಪನೆ ಮಾಡಿಕೊಂಡು ಅದನ್ನೇ ಅಮ್ಮನನ್ನು ಕಾಣುತ್ತಾ ನೀವು ಸಂಕಲ್ಪ ಮಾಡ್ಕೊಬೇಕು. ಅಮ್ಮ, ನಾನು ಈ ರೀತಿಯಾಗಿ ನಾನು ಕುಬೇರ ನಂಬರನ್ನು ಬರೀತಾ ಇದ್ದೀನಮ್ಮ, ನನ್ನ ಕಷ್ಟಗಳೆಲ್ಲ ಬಗೆಹರಿಲಮ್ಮ ಅಂತ ನೀವು ಏನು ನಿಮ್ಮ ಕಷ್ಟ ಇದೆ ಅದನ್ನೆಲ್ಲ ಅಮ್ಮನ ಹತ್ರ ಹೇಳ್ಕೊಂಡು ವಾರಾಹಿ ದೇವಿ ಹತ್ರ ಹೇಳ್ಕೊಂಡು ನೀವು ದೇವ್ರ ಮನೇಲೆ ಕೂತ್ಕೊಂಡು ಈ ರೀತಿಯಾಗಿ ಬರೆದು ನೀವು ನಂತರ ಇಪ್ಪತ್ತು ರೂಪಾಯಿ ಅಥವಾ ಹತ್ತು ರೂಪಾಯಿ ನೋಟನ್ನು ಈ ರೀತಿಯಾಗಿ ಸುರುಳಿ ಥರ ಸುತ್ತಿ ನೀವು ರಬ್ಬರ್ ಬೆಂಡ್ ಹಾಕಬೇಕಾಗತ್ತೆ. ಈ ರೀತಿಯಾಗಿ ಮಾಡಿ ನೀವು ಒಂದು ಐದು ನಿಮಿಷ ನೀವು ದೇವ್ರ ಮನೇಲೆ ಕೂತ್ಕೊಂಡು ವಾರಾಹಿ ದೇವಿಯನ್ನು ನೀವು ನೆನೆಸ್ಕೊಂಡು ನೀವು ಮನಸ್ಸಲ್ಲೇ ಸ್ಮರಣೆ ಮಾಡ್ತಾ ನೀವು ಒಂದು ಐದು ನಿಮಿಷ ಅಲ್ಲೇ ಕೂತ್ಕೊಬೇಕಾಗತ್ತೆ. ನಂತರ ಇದನ್ನು ತೊಗೊಂಡೋಗಿ ನೀವು ಡೈಲಿ ಪರ್ಸ್ ಯೂಸ್ ಮಾಡ್ತೀರಲ್ಲ, ಪರ್ಸಲ್ಲಿ ಕೂಡ ಇಟ್ಕೊಬೋದು. ಇನ್ನು ನೀವು ಇಲ್ಲ ನಾನು ಪರ್ಸಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ ಅನ್ನೋರು, ಮೇಂಟೈನ್ ಮಾಡೋಕ್ಕಾಗಲ್ಲ ಅನ್ನೋರು ನೀವು ಕಿಜೋರಿಲಿ ಕೂಡ ಇಡ್ಬೋದು. ಅಂದರೆ ಕ್ಯಾಶು ಜ್ಯುವೆಲರಿ ಎಲ್ಲ ಇಡ್ತೀರಲ್ಲ ಸ್ನೇಹಿತರೆ, ಅಲ್ಲೂ ಕೂಡ ಇಡ್ಬೋದು. ಇನ್ನು ನೀವು ವ್ಯಾಪಾರ ಮಾಡೋ ಸ್ಥಳದಲ್ಲೂ ಕೂಡ ನೀವು ಕ್ಯಾಶ್ ಬಾಕ್ಸಲ್ಲಿ ಇಡ್ಬೋದು. ಈ ರೀತಿಯಾಗಿ ಇಡೋದ್ರಿಂದ ನಿಮ್ಮ ವ್ಯಾಪಾರ ಚೆನ್ನಾಗಾಗುತ್ತೆ, ಜನಾಕರ್ಷಣೆ ಆಗುತ್ತೆ, ಹಣ ಅನ್ನೋದು ಅಯಸ್ಕಾಂತದಂತೆ ಎಳೆದು ತರುತ್ತೆ. ನಿಮ್ಮ ಅದು ಏನು ವ್ಯಾಪಾರ ಮಾಡ್ತಿರ್ತೀರ ಅದು ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಇದನ್ನು ಮನೆಯಲ್ಲೂ ಕೂಡ ಮಾಡ್ಕೊಬೋದು, ಇನ್ನು ವ್ಯಾಪಾರ ಸ್ಥಳದಲ್ಲೂ ಕೂಡ ಮಾಡ್ಕೊಬೋದು. ಇನ್ನು ಒಂದೇ ಮಾಡ್ಕೊಬೇಕಾ ಅಂತಂದರೆ ಇಲ್ಲ ಸ್ನೇಹಿತರೆ, ನಿಮಗೀಗ ಒಂದು ವ್ಯಾಲೆಟಲ್ಲಿ ಇಟ್ಕೊಬೇಕು, ಅದನ್ನು ಮಾಡ ಅದು ಒಂದು ಮಾಡ್ಕೊಬೋದು. ಈಗ ಕಿಜೋರಿಲಿ ಒಂದು ಇಡೋದಕ್ಕೆ, ವ್ಯಾಪಾರ ಸ್ಥಳದಲ್ಲಿ ಒಂದು ಇಟ್ಕೊಳ್ಳೋದಕ್ಕೆ, ಈ ರೀತಿಯಾಗಿ ನಿಮಗೆ ಎಷ್ಟು ಬೇಕಾದರೂ ಅದನ್ನು ಮಾಡ್ಕೊಬೋದು. ಈ ರೀತಿಯಾಗಿ ಒಂದು ಚೆನ್ನಾಗಿರುವಂಥ ದಾಲ್ಚಿನ್ನಿ ಮೇಲೆ ನೀವು ಕುಬೇರ ನಂಬರನ್ನು ಬರೆದು ಹತ್ತು ರೂಪಾಯಿ ಅಥವಾ ಇಪ್ಪತ್ತು ರೂಪಾಯಿ ನೋಟನ್ನು ನೀವು ಸುರುಳಿ ಥರ ಸುತ್ತಿ ನೀವು ಅದಕ್ಕೆ ರಬ್ಬರ್ ಬ್ಯಾಂಡ್ ಹಾಕಿ ನೀವು ಎಲ್ಲಿ ಬೇಕಾದರೂ ಇಟ್ಕೊಬೋದು. ವ್ಯಾಪಾರ ಸ್ಥಳದಲ್ಲಿ ಇಡ್ಬೋದು, ಕಿಜೋರಿಲಿ ಇಡ್ಬೋದು, ನಿಮ್ಮ ವ್ಯಾಲೆಟಲ್ಲಿ ಇಟ್ಕೊಬೋದು, ಪರ್ಸಲ್ಲಿ ಇಟ್ಕೊಬೋದು. ಈ ರೀತಿಯಾಗಿ ಎರಡು ಮೂರು ಕೂಡ ಮಾಡ್ಕೊಬೋದು, ಒಂದೇ ಮಾಡ್ಕೊಬೇಕು ಅಂತಲೂ ಇಲ್ಲ ಸ್ನೇಹಿತರೆ. ಹಾಗಾಗಿ ವಾರಾಹಿ ದೇವಿನ ನಂಬಿ ನೀವು ವಾರಾಹಿ ದೇವಿನ ನೆನೆಸ್ಕೊಂಡು ನೀವು ಸಂಕಲ್ಪ ಮಾಡಿಕೊಂಡು ಈ ರೀತಿಯಾಗಿ ಮಾಡೋದ್ರಿಂದ ಖಂಡಿತ ನಿಮಗೆ ಹಣ ಅನ್ನೋದು ಬರುತ್ತೆ. ನಿಮ್ಮ ಹಣ ಎಷ್ಟೇ ನಿಮ್ಗೆ ಕಷ್ಟಪಡ್ತಾಯಿದ್ರು ಹಣ ನನ್ನ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋರು ನೋಡಿ ಇನ್ನು ಮುಂದೆ ಹೇಗೆ ಹಣ ನಿಮ್ಮ ಕೈಯಲ್ಲಿ ನಿಲ್ಲುತ್ತೆ ಅನ್ನೋದಾಗಲಿ, ಅಥವಾ ನಿಮಗೆ ಪ್ರಮೋಷನ್, ನನಗೆ ಕೆಲಸ ಮಾಡ್ತಾಯಿದ್ದೀನಿ, ನನಗೆ ಯಾವುದೇ ರೀತಿಯ ಪ್ರಮೋಷನ್ ಆಗ್ತಾ ಇಲ್ಲ ಅನ್ನೋರು ಕೂಡ ಈ ರೀತಿಯಾಗಿ ಮಾಡೋದು. ಹಣಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ವಿಷಯ ಇದ್ದರೂ ಸ್ನೇಹಿತರೆ ಈ ರೀತಿ ಮಾಡ್ಬೋದು. ಯಾಕೆ ಅಂತಂದರೆ ಈ ಕುಬೇರ ನಂಬರನ್ನು ಹಣವನ್ನು ಅಯಸ್ಕಾಂತದಂತೆ ಎಳೆಯುವಂಥ ನಂಬರ್ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಹಣಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ಕೆಲಸ ಆದರೂ ಮಾಡಬಹುದು. ಅದರಲ್ಲೂ ಹಣಕ್ಕೆ ಸಂಬಂಧಪಟ್ಟ ಈ ಕುಬೇರ ನಂಬರನ್ನು ಬರೆದಿಡೋದ್ರಿಂದ ವಾರಾಹಿ ದೇವಿಯನ್ನು ನೆನೆದು ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಹಣ ಏನು ಇರುತ್ತೆ, ಎಷ್ಟೋ ವರ್ಷ ಆಗಿರುತ್ತೆ ನೀವು ಸಾಲ ಕೊಟ್ಟು, ಅಂಥದ್ದು ಕೂಡ ವಾಪಸ್ ಬರೋದಕ್ಕೆ ಶುರು ಆಗುತ್ತೆ ಸ್ನೇಹಿತರೆ. ಒಂದೇ ಸರಿ ಬರುತ್ತೆ ಅಂತಲ್ಲ, ಸ್ವಲ್ಪ ಸ್ವಲ್ಪ ಆದರೂ ಅವರು ನಿಮ್ಮ ಸಾಲವನ್ನು ತೀರ್ಸೋದಕ್ಕೆ ಪ್ರಯತ್ನ ಪಡ್ತಾರೆ. ಇನ್ನು ನೀವು ದುಡ್ದಂಥ ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋರು ಈ ಕೆಲಸವನ್ನು ಮಾಡಿ. ಇನ್ನು ನಾನು ಯಾವುದೋ ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ನನಗೊತ್ತು ಪ್ರಮೋಷನ್ ಆಗ್ತಾ ಇಲ್ಲ ಅನ್ನೋರು ಕೂಡ ಮಾಡ್ಬೋದು. ಇನ್ನು ನಾನು ವ್ಯಾಪಾರ ಮಾಡೋರು ಕೂಡ ಮಾಡ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಹಣಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ಕೆಲಸ ಇದ್ದರೂ ಕೂಡ ನೀವು ಈ ರೀತಿಯಾಗಿ ಮಾಡ್ಕೊಬೋದು. ಅದರಲ್ಲೂ ಹೋಳಿ ಹುಣ್ಣಿಮೆ ತುಂಬಾ ಪವರ್ಫುಲ್ ಅಂತ ಹೇಳ್ಬೋದು. ಈ ದಿನ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಗೋಧೂಳಿ ಸಮಯದಲ್ಲಿ ಕೂಡ ನೀವು ಪೂಜೆ ಮಾಡೋ ಸಮಯದಲ್ಲಿ ಮಾಡ್ಕೊಬೋದು. ನಾನೀಗ ಎರಡೂ ಟೈಮ್ ಮಾಡೋಕ್ಕಾಗಲ್ಲ ಅನ್ನೋರು ನೀವು ಬೇಕಾದ್ರೆ ರಾತ್ರಿ ಮಲಗೋ ಸಮಯದಲ್ಲೂ ಕೂಡ ಈ ರೀತಿಯಾಗಿ ಮಾಡಿ ನೀವು ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಬೋದು. ಏನೇ ಮಾಡಬೇಕಂದ್ರೂ ನಾವು ವಾರಾಹಿ ದೇವಿಯನ್ನು ಮನಸ್ಸಲ್ಲಿ ನೆನೆಸ್ಕೊಂಡು ಸಂಕಲ್ಪದೊಡನೆ ನಾವು ಮಾಡೋದ್ರಿಂದ ನಮ್ಮ ಆಸೆಗಳು ಅತಿ ಬೇಗನೆ ನೆರವೇರುತ್ತೆ, ನಮ್ಮ ಪ್ರಾಬ್ಲಮ್ಸ್ ಏನಿರುತ್ತೆ ಅವು ಬೇಗನೆ ಸಾಲ್ವ್ ಆಗುತ್ತೆ ಅಂತಲೇ ಹೇಳ್ಬೋದು. ಇಂತಹ ದಿನಗಳು ಮತ್ತೆ ಮತ್ತೆ ಬರಲ್ಲ ಸ್ನೇಹಿತರೆ. ಅದರಲ್ಲೂ ಹೋಳಿ ಹುಣ್ಣಿಮೆ ಅಂತ ದಿನ ತುಂಬಾ ಪವರ್ಫುಲ್ ಡೇ. ಈ ದಿನ ನೀವು ಯಾರೂ ಮಿಸ್ ಮಾಡ್ಕೊಂಬೇಡಿ, ಈ ಸಣ್ಣ ಕೆಲಸವನ್ನು ಮಾಡ್ಕೊಳ್ಳಿ, ಇದರ ಉಪಯೋಗವನ್ನು ಎಲ್ಲರೂ ಪಡ್ಕೊಳ್ಳಿ ಅಂತ ಹೇಳ್ತಾ ವಾರಾಹಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ವಾರಾಹಿಯ ದೇವಿಯ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ನಾನು ಕೂಡ ವಾರಾಹಿ ದೇವಿಗೆ ಕೇಳ್ಕೊತಾ ಇದ್ದೀನಿ, ಎಲ್ಲರಿಗೂ ಒಳ್ಳೇದು ಮಾಡಮ್ಮ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.